ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನಮ್ಮ ದೇಶದ Q2 GDP data ಬಂದೈತಿ. ಅದ್ರ ಬಗ್ಗೆ ಡಿಟೇಲ್ ಅನಾಲಿಸಿಸ್ ಮಾಡೋಣ ಮತ್ತು ಅದ್ರದ ಡೈರೆಕ್ಟ್ ಇಂಪ್ಯಾಕ್ಟ್ ಸ್ಟಾಕ್ ಮಾರ್ಕೆಟ್ಗೆ ಯಾವ ಥರ ಬೀಳ್ಬೋದಂತ ಇವತ್ತಿನ ಈ ವಿಡಿಯೋನಾಗ ನೋಡೋಣ. ಅಣ್ಣ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ನಮ್ಮ ದೇಶದ Q2 GDP data ಎಷ್ಟು ಬರ್ತೈತೆ ಅಂತ ಅನುಮಾನ ಇತ್ತಂತಂದ್ರೆ 6.5% ಬರ್ತೈತಂತ ಅನುಮಾನ ಇತ್ತು. ಬಟ್ ಆಕ್ಚುಲಿ ಬಂತ ಎಷ್ಟಂತಂದ್ರೆ ವೀಕ್ಷಕರೇ, 5.4% ಬಂತ. ಅಂತಂದ್ರೆ ವೀಕ್ಷಕರೇ, ಅನುಮಾನಕ್ಕಿಂತ ಬಹಳ ಕಡಿಮೆ ಬಂತ. ನೋಡ್ಬೋದ, 5.5% ಕಿಂತನೂ ಕಡಿಮೆ ಬಂದೈತಿ. ನಮ್ ದೇಶ ಅಂತದಂತಂದ್ರ ವೀಕ್ಷಕರೇ, ಗ್ರೋ ಆಗೋ ದೇಶ, ಬೆಳ್ಯಾತೈತಿ ನಮ್ ದೇಶ. ಬೆಳೆಯೋ ದೇಶನಾಗ ಫಾರಿನ್ ಇನ್ವೆಸ್ಟರ್ ಯಾಕೆ ಹೂಡಿಕೆ ಮಾಡ್ತಾರಂತಂದ್ರೆ ಇವತ್ತ GDP ಬೆಳಿತೈತೆ ಅಂತ ಇನ್ವೆಸ್ಟ್ ಮಾಡ್ತಾರ. ಬಟ್ ವೀಕ್ಷಕರೇ, ಬೆಳೆಯೋ ದೇಶದ GDP data ಇಷ್ಟು ಕಡಿಮೆ ಬಂದಿದ್ರಿಂದ ಇದು ಒಂದ ಬಹಳ ಕೆಟ್ಟ ಸಂಕೇತ ಆಗ್ತೈತಿ. ಬಟ್ ವೀಕ್ಷಕರೇ, ನಮ್ ದೇಶದ GDP data ಈ ಸಲ ಸರಿ ಬರಂಗಿಲ್ಲ ಅಂತ ನಮಗ ಮೊದ್ಲನ ಗುರ್ತಾಗಿತ್ತ. ಯಾಕಂತಂದ್ರ ನೀವು ನೋಡಿರಬಹುದು, ಸ್ಟಾಕ್ ಮಾರ್ಕೆಟ್ನಾಗ ಎಲ್ಲಾ ದೊಡ್ಡದಿಂದ ಸಣ್ಣ ಕಂಪ್ನಿಗಳದ Q2 result ಭಾಳ ಕೆಟ್ಟ ಬರತಿತ್ತ. ವೀಕ್ಷಕರೇ, ಕಂಪ್ನಿಗಳ Q2 result ಭಾಳ ಕೆಟ್ಟ ಬಂತಂದ್ರೆ ಅದ್ರದ ಡೈರೆಕ್ಟ್ ಇಂಪ್ಯಾಕ್ಟ್ ನಮಗೆ GDPನಾಗ ಕಂಡು ಬಂದ್ ಬಿಡ್ತೈತಿ. ಅನಾನ ವೀಕ್ಷಕರೇ, ಇದ್ರಲ್ಲಿ ಸ್ಟಾಕ್ ಮಾರ್ಕೆಟಿಗೆ ಏನು ಅಷ್ಟು ಇಂಪ್ಯಾಕ್ಟ್ ಆಗಂಗಿಲ್ಲ ಅಂತ ನಂಗೆ ಪರ್ಸ್ನಲಿ ಅನಿಸ್ತೈತಿ. ಯಾಕಂತಂದ್ರೆ ಸ್ಟಾಕ್ ಮಾರ್ಕೆಟ್ ಆಲ್ರೆಡಿ ಬಿದ್ದುಬಿಟ್ಟೈತಿ. ಯಾಕಂದ್ರೆ ಸ್ಟಾಕ್ಗಳದ Q2 result ಅಷ್ಟೇ ಸರಿ ಬಂದಿಲ್ಲ ಅಂತ. ಅನಾನ ವೀಕ್ಷಕರೇ, ಮಾರ್ಕೆಟಿಗೆ ಮೊದ್ಲ ಗುರ್ತಾಗ್ತೈತಿ. ಈಗ ನೋಡ್ರಿ, ಮೊನ್ನೆ ನೋಡಿರ್ಬೋದು ನೀವು, ಮಹಾರಾಷ್ಟ್ರನಾಗ BJP government ಗೆಲ್ಲೋಕ್ಕಿಂತ ಮೊದ್ಲನ ಮಾರ್ಕೆಟ್ ಏರಾತಿತ್ತು. ಅನಾನ ವೀಕ್ಷಕರೇ, ಈಗ ಮಾರ್ಕೆಟಿಗೆ ಆಲ್ರೆಡಿ ಗುರ್ತಿರ್ತೈತಿ. ಯಾಕಂದ್ರೆ ಎಕ್ಸ್ಪರ್ಟ್ಸ್ ಮೊದಲೇ ಅನಾಲಿಸಿಸ್ ಮಾಡಿರ್ತಾರ. ಅನಾನ ಮಾರ್ಕೆಟ್ ಏನ್ರಿ ತಪ್ಪಿ ಬಿದ್ರನು ಅಷ್ಟು ಭಾಳ ಏನು ಬೀಳಂಗಿಲ್ಲ. ಯಾಕಂದ್ರೆ ಇತರದ ಮೊದ್ಲ ಮಾರ್ಕೆಟ್ ಡಿಸ್ಕೌಂಟ್ ಮಾಡಿಬಿಟ್ಟೈತಿ ಇದು ನ್ಯೂಸನ್ನ. ಮತ್ತು ವೀಕ್ಷಕರೇ, ನೋಡಿರ್ಬೋದು, ಈಗ 24,000 ಲೆವೆಲ್ದ ಮ್ಯಾಗ ಐತಿ ನಮ್ಮ ನಿಫ್ಟಿ. ಬಿದ್ರನು ವೀಕ್ಷಕರೇ, 23,900 ಕೆಳಗ್ರೆ ಹೋಗಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಯಾಕಂದ್ರೆ 23,900 ಚಲೋ ಸಪೋರ್ಟ್ ಲೆವೆಲ್ ಐತಿ. ತಪ್ಪಿ ಅದು ಏನ್ರೆ ಬ್ರೇಕ್ ಆಗಿ ಕೆಳಗೆ ಬಂತಂದ್ರೆ ವೀಕ್ಷಕರೇ, 23,500 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದ್ರ ಕೆಳಗ್ರೆ ಏನು ಹೋಗಂಗಿಲ್ಲ. ಅನಾನ ವೀಕ್ಷಕರೇ, ಇದ್ರದ್ದು ಇಂಪ್ಯಾಕ್ಟ್ ಅಷ್ಟೇನು ಬೀಳಂಗಿಲ್ಲ ಅನಿಸ್ತೈತಿ. ಮತ್ತು ವೀಕ್ಷಕರೇ, ಗೋರ್ಮೆಂಟ್ ರೊಕ್ಕ ಭಾಳ ಸ್ಪೆಂಡ್ ಮಾಡೈತಂತ ನಮ್ಮ ದೇಶನಾಗ. ಬಟ್ ವೀಕ್ಷಕರೇ, ಅದ್ರದ ರಿಸಲ್ಟ್ ನಮಗೆ Q3ನಾಗ ಕಂಡು ಬರ್ಬೋದಂತ ಎಲ್ಲರೂ ಅನ್ನತ್ತಾರ. ಈಗ ಡಿಸೆಂಬರ್ ಆನ Q3 result ಬರ್ತೈತಿ. ಅದೇನ್ರಿ ಚಲೋ ಬಂತಂದ್ರೆ ಮತ್ತೆ ಮಾರ್ಕೆಟ್ ಆಲ್ ಟೈಮ್ ಹೈ ಕಡೆ ಟಚ್ ಆಗ್ಬೋದಾ. ಇಲ್ಲಿ ಕಡೆ ನಾ ಒಂದು ವಿಡಿಯೋನ ಹೇಳೇನಿ, ಈಗ ಮಾರ್ಕೆಟ್ 1ರಿಂದ 1.5 ವರ್ಷ ಸೈಡ್ ವೇನ ಹೋಗ್ಬೋದು ಅಂತ ನಾ ಒಂದು ವಿಡಿಯೋ ಮಾಡಿದ್ನಿ. ಅದ್ರದ್ದು ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಒಂದೇ ಲಿಂಕ್ ಐತಿ, ಆ ವಿಡಿಯೋನ ಹೋಗಿ ನೋಡ್ಬೋದು. FI selling ಮಾಡೋದ್ರಿಂದ ನಮ್ಮ ಮಾರ್ಕೆಟ್ ಮ್ಯಾಗ ಯಾವ ಥರ ಪ್ರಭಾವ ಬೀಳ್ಬೋದು ಅಂತ ವಿಡಿಯೋ ಮಾಡೀನಿ. ನಾನು ವೀಕ್ಷಕರೇ, ಈಗ ಇದೆಲ್ಲ ನೋಡ್ರಿ, ಮತ್ತೆ FIs ಮತ್ತೇನು ನಿಲ್ತಾರೋ ಏನು ಮತ್ತೆ ಸೆಲ್ಲಿಂಗ್ ಸ್ಟಾರ್ಟ್ ಮಾಡ್ತಾರೋ ಅಂತ ನನಗ್ರೆ ಏನು ಗುರ್ತಾವತ್ತ. ನಿಮಗೇನು ಅನ್ನಿಸ್ತೈತೆ ಅಂತ ಹೇಳ್ರಿ. ತಿಳಿತ್ರಿ ವೀಕ್ಷಕರೇ, ಮಾರ್ಕೆಟ್ ಮೊದ್ಲ ಗುರ್ತ ಇರ್ತೈತಿ. GDP data ಈ ಥರ ಬರೋದೈತೆ, ನಾನು ಆಲ್ರೆಡಿ ನೋಡಿರ್ಬೋದ, ಬಿದ್ದೈತಿ. ಮತ್ತೇನು ಬೀಳಂಗಿಲ್ಲ. ಬಿದ್ರೂ 1% ಅಥವಾ 1.5%ಕ್ಕಿಂತ ಹೆಚ್ಚೇನ ಬೀಳಂಗಿಲ್ಲ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋದು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.